ಒಂದ್ಸಲ ಚೋಟು ಜಿಂಕೆನ ಮೀಟ್ ಮಾಡಕ್ಕೆ ಅದರ ಫ್ರೆಂಡ್ ಆದ ಮೋಟು ಕೋತಿ ಬರ್ತಾನೆ.
ಹೇ ಮೋಂಟು, ಏನೋ ಇಲ್ಲಿ?
ಹೌದು ಕಣೋ, ನಿನ್ನ ತುಂಬಾ ನೆನಪಾಗ್ತಿತ್ತು, ಅದ್ಕೆ ಬಂದೆ. ನೀನು ಹೇಗಿದ್ಯಾ ಹೇಳು?
ಎಲ್ಲ ಚೆನ್ನಾಗಿ ನಡೀತಿದೆ. ತುಂಬಾ ತಿಂಗಳಿಂದ ಏನು ಗಲಾಟೆ ಆಗಿಲ್ಲ. ನಮ್ಮ ಉಳ್ದ ಮೂರು ರಾಜರು ಸೇರಿ ಅರಣ್ಯದ ಶಾಸನ ಎಷ್ಟ್ ಚೆನ್ನಾಗಿ ಮಾಡ್ತಿದಾರಂದ್ರೆ ಯಾರಿಗೂ ಸಮಸ್ಯೆನೇ ಇಲ್ಲ.
ಹೌದಾ? ಇದ್ನೋಡು ನಾನೇನ್ ತಂದಿದ್ದೀನಂತ. ಇದು ನಿನ್ ಕಾಡಲ್ಲಿ ಸೌಂಡ್ ಮಾಡುತ್ತೆ.
ಹೌದಾ? ಹಾಗೇನಿದೆ ಈ ಕನ್ನಡಿಲಿ?
ಒಂದು ಮಿನಿಟ್.
ಮೋಂಟು ಕೋತಿ ಆ ಮಿರರ್ನ ಅಲ್ಲೇ ಇರುವ ಒಂದು ಮರಕ್ಕೆ ಸ್ಟಿಕ್ ಮಾಡಿ ಇಡ್ತಾನೆ.
ಈಗ ನೀನ್ ಈ ಕನ್ನಡಿ ಮುಂದೆ ಬಾ.
ಚೋಟು ಜಿಂಕೆ ಆ ಕನ್ನಡಿ ಹತ್ರ ಬರ್ತಾನೆ, ಆದ್ರೆ ಆ ಕನ್ನಡಿಯಲ್ಲಿ ಅವನ ಪ್ರತಿಬಿಂಬ ಕಾಣ್ಸಿಲ್ಲ.
ಅರೆ, ಇದೆಂತ ಮಾಯೆ ಅಂತ!
ಇದೇ ಮಜಾ ಅಂದ್ರೆ ಅಲ್ವಾ? ಈ ಕನ್ನಡಿಲಿ ನಿಜವಾಗ್ಲೂ ಒಳ್ಳೆಯವ್ರದ್ ಮಾತ್ರ ಕಾಣೋದು ಪ್ರತಿಬಿಂಬ. ಹಾ, ನಾವು ಕೆಟ್ಟವ್ರಲ್ವಾ, ಅದಕ್ಕೆ ಕಾಣಲ್ಲ.
ಹೌದಾ? ಹಾಗಾದ್ರೆ ಇದರಿಂದ ನಮಗೇನ್ ಲಾಭ?
ನಮಿಗ್ ಲಾಭ ಅಂದ್ರೆ ಯಾರಾದ್ರೂ ಒಳ್ಳೆ ಪ್ರಾಣಿ ಇದ್ರ ಮುಂದೆ ಬಂದ್ರೆ ಅವರು ಮಾಯ ಆಗ್ತಾರೆ. ಮತ್ತೀ ಕನ್ನಡಿಯಿಂದ ಒಬ್ಬ ಕೆಟ್ಟ ಪ್ರಾಣಿ ಅವನಾಗೆ ಕಾಣೋದು ಹೊರಗ್ ಬರುತ್ತೆ.
ಅರೆ ವಾಹ್! ಸರಿ, ಹಾಗಾದ್ರೆ ನಡಿ, ಈ ಕನ್ನಡಿನ ಎತ್ಕೊಂಡು ನನ್ ಜೊತೆಗ್ ಬಾ.